ಸ್ನೇಹಿತರೆ, ಸದ್ಯ ಈಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಅವರು ಜೈಲಿನಲ್ಲಿ ಇದ್ದಾರೆ. ಇನ್ನು ಪ್ರತಿ ಬಾರಿಯೂ ಕೂಡ ಯಾವುದೇ ಒಂದು ಸಂದರ್ಶನದಲ್ಲಾಗಲಿ ಅಥವಾ ಯಾವುದೇ ಒಂದು ಸಭೆ ಸಮಾರಂಭಗಳಲ್ಲಾಗಲಿ ದರ್ಶನ್ ಅವರ ವಿಚಾರ ಬಂದೇ ಬರುತ್ತದೆ. ಅದೇ ರೀತಿ ಈಗ ದರ್ಶನ್ ಅವರ ಬಗ್ಗೆ upendra ಅವರನ್ನು ಕೇಳಲಾಗಿದೆ. ಇನ್ನು ಸ್ಯಾಂಡಲ್ವುಡ್ ಕಲಾವಿದರಾದ ಬಹುತೇಕ ನಟ ನಟಿಯರು ಕೂಡ ತಮ್ಮ ತಮ್ಮ ಅಭಿಪ್ರಾಯವನ್ನು ಕೂಡ ಹಂಚಿಕೊಂಡಿದ್ದಾರೆ. ಸದ್ಯ ಈಗ upendra ಅವರು ದರ್ಶನ್ ಅವರ ಬಗ್ಗೆ ಏನು ಹೇಳಿದ್ದಾರೆ ಗೊತ್ತಾ? ಬನ್ನಿ, ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ನೋಡೋಣ. ಸ್ನೇಹಿತರೆ, ಇನ್ನು ವಿಡಿಯೋ ನೋಡುವ ಮುಂಚೆ ಖಂಡಿತವಾಗಿಯೂ ಇನ್ನೂ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನು ಸಂದರ್ಶನ ಒಂದರಲ್ಲಿ upendra ಅವರಿಗೆ ದರ್ಶನ್ ಅವರ ಬಗ್ಗೆ ಕೆಲ ಪ್ರಶ್ನೆಗಳನ್ನು ಕೇಳಲಾಗಿದೆ. ನೀವು ಕೂಡ ದರ್ಶನ್ ಅವರಿಗೆ ತುಂಬ ಕ್ಲೋಸ್ ಆಗಿದ್ರಿ, ಈ ರೀತಿಯಾದ ಸುದ್ದಿ ಕೇಳಿದಾಗ ಫಸ್ಟ್ ರಿಯಾಕ್ಷನ್ ಹೇಗಿತ್ತು ಎಂದು ಕೇಳಲಾಗಿದೆ. ಇನ್ನು upendra ಅವರು ಹೀಗೆ ಉತ್ತರಿಸಿದ್ದಾರೆ. ಪ್ರಕರಣದ ಬಗ್ಗೆ ಕೇಳಿದಾಗ ಬೇಸರ ಆಯಿತು. ಒಂದೇ ಇಂಡಸ್ಟ್ರಿಯಲ್ಲಿ ಇದ್ದೇವೆ ಎಂದಾಗ ಸಹಜವಾಗಿ ಬೇಸರ ಆಗೇ ಆಗುತ್ತದೆ. ಇಂಡಸ್ಟ್ರಿಯಲ್ಲಿ ಇಷ್ಟು ವರ್ಷಗಳಿಂದ ಒಂದೇ ಇಂಡಸ್ಟ್ರಿಯಲ್ಲಿ ಇದ್ದೇವೆ, ಒಟ್ಟಿಗೆ ಕೆಲಸ ಮಾಡುತ್ತಿದ್ದೇವೆ. ಇಂತಹ ಘಟನೆಗಳು ಆದಾಗ ಶಾಕ್ ಆಗುತ್ತದೆ. ಹೆಂಗೆ ಸಾಧ್ಯ ಇದು, ಯಾಕೆ ಈ ಥರ ಆಯಿತು, ಬಟ್ ಗೊತ್ತಿಲ್ಲ, ಇನ್ನು ಏನು ವಿಷಯಗಳು ಗೊತ್ತಿಲ್ಲ, ನೋಡೋಣ, ಎಲ್ಲ ಒಳ್ಳೆಯದಾಗಲಿ. ನ್ಯಾಯ ಅನ್ನೋದು ಎಲ್ಲರಿಗೂ ಸಿಗಬೇಕು, ಸತ್ಯ ಅನ್ನೋದು ಒಂದಲ್ಲ ಒಂದು ದಿನ ಹೊರಗೆ ಬರಲೇಬೇಕು. ಇನ್ನು ವಿಚಾರಣೆ ಹಂತದಲ್ಲಿ ಇರುವ ಕಾರಣ ಅದರ ಬಗ್ಗೆ ನಮಗೆ ಗೊತ್ತಿಲ್ಲ. ಪ್ರಕರಣ ವಿಚಾರಣೆ ಹಂತದಲ್ಲಿ ಇದೆ, ಮುಂದೆ ಏನಾಗುತ್ತೋ ನೋಡೋಣ ಎಂದು ಹೇಳಿದ್ದಾರೆ. ಇದು ಆ್ಯಕ್ಚುಲಿ ಕ್ರೋಧಿನಾಮ ಸಂವತ್ಸರ, ಎಲ್ಲವೂ ಕೂಡ ಹೊರಗೆ ಬರುತ್ತಾ ಹೋಗುತ್ತೆ. ಯಾವುದೇ ವಿಷಯವಾದರೂ ಕೂಡ ಎಲ್ಲೋ ಒಂದು ಕಡೆ ಇದು ಸತ್ಯಯುಗಕ್ಕೆ ದಾರಿ ಅಂತ ಕಾಣಿಸುತ್ತೆ ಎಂದು upendra ಅವರು ಹೇಳಿದ್ದಾರೆ.